ಏತಕ್ಕೆ ಕರ್ಸಿಯ ತಾತನೇ, ಏತಕ್ಕೆ ಕರ್ಸಿಯ ತಾತನೇ ಎಂದಿನ ಯಾತರ ಕರೆಯಲು ನೀ ತಿಳುವುದರೀಗ ಜಾತ ಲಕ್ಷಣ ಪ್ರೀತಿಯ ಕೈಗೊಂಬನು.
ಕುರುಕುಲೇಶ್ವರ ಪಾದಾರವಿಂದಗಳಿಗೆ ಕುರುಕುಲ ಯುವರಾಜನ ಪ್ರಣಾಮಗಳು.
ಶುಭವಾಗಲಿ ಅಂತೇಳಿ.
ಅಪ್ಪ, ಎಂದಿನಂತಿಲ್ಲ ಒಡ್ಡೋಲಕ ಚಾವಡಿ.
ಹಾ
ಮಂತ್ರಿ ಮಾಗದರು, ತೊಂಬತ್ತೊಂಬತ್ತು ಮಂದಿ ಸೈನಿಕರು, ತೊಂಬತ್ತೊಂಬತ್ತು ಮಂದಿ ಕೌರವರು ಸಮೇತವಾಗಿ ಕಿಕ್ಕಿರಿ ತುಂಬುತ್ತಿದ್ದ ಈ ಒಲಚಾವಡಿ ಇಂದು ಬರಿದಾಗಿದೆ.
ಹ್ಮ್
ಏನಪ್ಪ ಇದು? ನಿಮ್ಮ ಮುಖದಲ್ಲಿ ದುಗುಡ, ಉದ್ವೇಗ. ಹಸ್ತಿನಾವತಿಯ ವೈರಿಗಳ ದಾಳಿಯಾಯಿತೆ?
ಹಾ
ಗುಪ್ತಚರ ದುಮ್ಮಾನದ ವಾರ್ತೆಯನ್ನು ತಂದಿತ್ತರೆ? ನೀ ತಿಳಿಸಿದರೀಗ ನಿನ್ನ ಉದ್ವೇಗಕ್ಕೆ ಕಾರಣವಾದ ಕಾರಣವನ್ನು ಈ ಕ್ಷಣವೇ ನೀಗಿಸುವೆ.
ಆಹಾ, ನಿನ್ನ ವೀರವಾಣಿಗಳನ್ನ ಕೇಳುವ ನನ್ನ ಕಿವಿಗಳೇ ಶ್ರೇಷ್ಠ. ಮುಂದಿನ ಚಕ್ರವರ್ತಿಯಾಗುವ ಎಲ್ಲ ಲಕ್ಷಣವು ಈ ಲಕ್ಷಣದಲ್ಲಿ ಈಗಲೇ ಪಡಿಮೂಡಿಯಾಗಿದೆ ಅಂದ್ರೆ ತಪ್ಪಲ್ಲ.
ಧನ್ಯಪ್ಪ.
ಮಗನೇ, ನನ್ನ ಮುಖವನ್ನ ನೋಡಿ ನನ್ನ ಮನಸ್ಸನ್ನ ಸ್ಪಷ್ಟವಾಗಿ ಓದಿಕೊಂಡೆ. ಮಗನೇ, ನೀ ಕ ನೀನು ಆ ಉದ್ವೇಗಗೊಂಡಿರುವಂಥದ್ದು ನಿಜ.
ಹ,
ಆದ್ರೆ ಈ ಉದ್ವೇಗಕ್ಕೆ ಕಾರಣವೊಂದು ಸುವಾರ್ತೆ.
ಹೌದೇ? ಅರ್ಥವಾಗ್ಲಿಲ್ಲ ನನಗೆ.
ದ್ವಾರಾವತಿಯ ಒಡೆಯ ನನ್ನ ಗುರುಗಳಾದ ಬಲರಾಮ ದೇವರಿಂದ ಪತ್ರವೊಂದು ಬಂದಿದೆ.
ಹ ಹ
ಅವರ ಮಗಳು ಕನಕಾಂಗಿಯನ್ನ ನಿನಗೆ ಕೊಟ್ಟು ಮದುವೆ ಮಾಡುವುದಂತ ನಿಶ್ಚಯ ಮಾಡಿದ್ದಾರೆ.
ಹ್ಮ್ ಅಯ್ಯೋ ದೇವ್ರೆ, ನನಗೆ ಮದುವೆ ಇಷ್ಟು ಬೇಗ?
ಈಗ ತಾನೇ ಎದೆ ಒಪ್ಪಿಸಿ ಮಾತನಾಡ್ತಿದ್ದವನು ಈಗ ಮದುವೆ ಅಂದ್ರೆ ನಾಚು ಯಾಕೆ?
ಅಪ್ಪ, ನಾನಿನ್ನು ಮಗು, ಮದುವೆಯಲ್ಲ.
ತತ್, ನಾಳೆ ನಾನು ಸತ್ರೆ ಈ ಕುರುಕುಲಕ್ಕೆ ಚಕ್ರವರ್ತಿ ಆಗ್ಬೇಕಾದವನು ನೀನು. ಮಗುವಂತೆ ಮಗು.
ಅಪ್ಪ, ಒಡ್ಡೋಲಗ ಚಾವಡಿಯಲ್ಲಿ ಅಪಶಕುನ ಮಾತುಗಳನ್ನಾಡಬೇಡಿ, ನನಗೆ ಬೇಸರವಾಗುತ್ತದೆ. ಅಲ್ಲ, ಈಗ ಹುಡುಗಿ ಹೇಗಿದ್ದಾಳೆ?
ಅವಳು ಅಂತವಳನ್ನ ನಮ್ಮ ಮನೆಯ ಸೊಸೆಯಾಗಿ ಪಡಿಲಿಕ್ಕೆ ನಾವು ಪುಣ್ಯ ಮಾಡಿರ್ಬೇಕು.
ಓಹೋ, ಹ್ಮ್,
ಅಷ್ಟಲ್ಲದೆ ಆಕೆ ನನ್ನ ಗುರುಪುತ್ರಿ.
ಹಾಗಾದ್ರೆ ಸರಿ. ಇದು ಮದುವೆ ಯಾವಾಗ? ಈ ವರ್ಷವ ಬರುವ ವರ್ಷವ? ಈ ವರ್ಷ ಎಲ್ಲಿ ನೋಡಿದ್ರು ಮದುವೆ ಅಪ್ಪ, ಎಲ್ಲ ಗಲಾಟೆ ಮುಗಿಲಿ. ನಾವು ಸಾವಧಾನವಾಗಿ ಮುಂದಿನ ವರ್ಷ ಆಗ್ತೇವೆ.
ಎಲ್ಲಿಗೆ ಮುಂದಿನ ವರ್ಷ?
ಹಾ
ಬಲರಾಮ ದೇವರು ಒಕ್ಕಣೆ ಹಾಕಿ ಕಳಿಸಿದ್ದಾರೆ. ಬರುವ ಸಪ್ತಮಿ ತಪ್ಪಿದ್ರ ದಶಮಿ, ಎರಡರಲ್ಲಿ ಒಂದು ಮುಹೂರ್ತ, ಎಲ್ಲದಿದ್ರೆ ಇಲ್ಲ.
ಹಾ ಹ್ಮ್ ಅಯ್ಯೋ,
ಯಾಕೆ ಗೊತ್ತಾ?
ಯಾಕೆ?
ಹಿಂದೊಮ್ಮೆ ನಾನು ಅವರ ತಂಗಿ ಸುಭದ್ರೆಯನ್ನು ಮದುವೆ ಆಗ್ಬೇಕಿತ್ತು.
ಹ
ಆದ್ರೆ ಆ ಕೃಷ್ಣನ ಷಡ್ಯಂತ್ರದಿಂದ ತಪ್ಪಿ ಹೋಯಿತು.
ಹ
ಈ ಬಾರಿ ಹಾಗೆ ಆಗದಿರಲಿ ಅಂತ ಏ ಮುನ್ನೆಚ್ಚರಿಕೆ ಕ್ರಮ.
ಓ ಹಾಗೆ ಹಾಗೆ, ನೀವು ಇಲ್ಲಿ ಸಹ ಹೆಚ್ಚು ಜನ ಸೇರಿಸಲಿಲ್ಲ.
ಮತ್ತೆ ಯಾರಾದ್ರೂ ಕೃಷ್ಣನ ಗುಪ್ತಚರ ಇದ್ರೆ ಕಷ್ಟ ಆಗೋದಿಲ್ವಾ? ಅದಕ್ಕೋಸ್ಕರ ನಾನು ನಿನ್ನಮ್ಮ ಭಾನುಮತಿ, ಕರ್ಣ ದುಶ್ಯಾಸನ, ಮತ್ತೆಂದಷ್ಟು ಮಿತ ಪರಿವಾರ ಇವತ್ತು ಈಗಿಂದೀಗಲೇ ದ್ವಾರಕ್ಕೆ ಅತ್ತ ಪಯಣ.
ಛೇ, ನನ್ನ ಮದುವೆ ವಿಜೃಂಭಣೆಯಿಂದಾಗಬೇಕೆಂದು ಕನಸು ಕಂಡಿದ್ದೆ.
ಆಗ ತಾನೇ ಮದುವೆ ಅಂತ ಮಾಡ್ತಿದ್ದೆ, ಈಗ ಸಂಭ್ರಮ ಮದುವೆ ಆಗ್ಬೇಕಾ? ಆ ಬಗ್ಗೆ ಚಿಂತಿಸುವಂತ ಅವಶ್ಯಕತೆ ಇಲ್ಲ. ಒಮ್ಮೆ ನಿನ್ನ ಕೈಯಿಂದ ಹುಡುಗಿಯ ಕುತ್ತಿಗೆ ತಾಳಿ ಬೀಳಲಿ, ಮತ್ತೆ ಇಡೀ ಹಸ್ತಿನಾವತಿಗೆ ಹಸ್ತಿನಾವತಿಯನ್ನೇ ಸೇರಿಸಿ ಸಂಭ್ರಮದ ಮದುವೆ ಮಾಡ್ತೇನೆ.
ಹ
ಈಗ ತಡ ಮಾಡೋದು ಸರಿಯಲ್ಲ, ಆದಷ್ಟು ಬೇಗ ಹೊರಡಿ ದಿಬ್ಬಣ.
ಹ.